ತಾಂಬಾದಲ್ಲಿ ಐವತ್ನಾಲ್ಕನೇ ವರ್ಷದ ನಾಡದೇವಿ ನವರಾತ್ರಿ ಉತ್ಸವ. ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕಿನ ತಾಂಬಾದಲ್ಲಿ ಮೈಸೂರು ದಸರಾ ಮಾದರಿಯಂತೆ ದಸರಾ ನಾಡದೇವಿ ನವರಾತ್ರಿ ಉತ್ಸವಕ್ಕೆ ಭರದ ಸಿದ್ಧತೆ. ವಿಜಯಪುರ ನಾಡಹಬ್ಬ ಮೈಸೂರು ದಸರಾ ನೋಡುವುದೇ ಒಂದು ವಿಶೇಷ ಹಬ್ಬ. ಈ ದಸರಾ ಹಬ್ಬದಂತೆಯೇ ವೈಭವಯುತವಾಗಿ ತಾಂಬಾದಲ್ಲಿ ಕಳೆದ ಐವತ್ನಾಲ್ಕು ವರ್ಷಗಳಿಂದಲೂ ಶಿಕ್ಷಣ ಪ್ರೇಮಿ ದಿವಂಗತ ಫೂಲಸಿಂಗ ಚೌಹಾಣ್ ಅವರ ನೇತೃತ್ವದಲ್ಲಿ ದಸರಾ ಆಚರಣೆ ಮಾಡಲಾಗ್ತಿದ್ದು, ಈ ಪರಂಪರೆಯನ್ನು ಮಾಜಿ ಶಾಸಕ ಹಾಗೂ ಅವರ ಪುತ್ರ ಡಾಕ್ಟರ್ ದೇವಾನಂದ ಚೌಹಾಣ ಮುಂದುವರಿಸಿಕೊಂಡು ಹೋಗ್ತಿದ್ದು, ಈ ಬಾರಿಯೂ ಸಹ ತಾಂಬಾದಲ್ಲಿ ಇದೇ ದಿನಾಂಕ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ನವರಾತ್ರಿ ಉತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಸಂಪೂರ್ಣ ವಿವರಣೆ ನೀಡಿದ ಮಾಜಿ ಶಾಸಕ ಡಾಕ್ಟರ್ ದೇವಾನಂದ ಚೌಹಾಣ, ನಾಡದೇವಿ ಉತ್ಸವಕ್ಕೆ ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗ್ತಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಂಬಾ ಗ್ರಾಮದಲ್ಲಿ ನಾಡದೇವಿ ನವರಾತ್ರಿ ಉತ್ಸವ ಅಂತೇಳಿ ಐವತ್ತ ನಾಲ್ಕನೇ ವರ್ಷದ ಆಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು ಆ, ಅಂಬಾಭವಾನಿ ಎಜುಕೇಶನ್ ಟ್ರಸ್ಟ್ ಹಾಗೂ ಜಗದಂಬ ವಿದ್ಯಾವರ್ಧಕ ಸಂಘ, ತಾಂಬಾ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲರ ಸಹಯೋಗದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ಒಂದು ನಿರ್ಣಯ ಕೂಡ ಮಾಡಿದ್ದಾಗಿದೆ. ಈ ಒಂದು ಪಾರಂಪರಿಕವಾಗಿರ್ತಕ್ಕಂಥ ಈ ಒಂದು ಆಚರಣೆ ಉತ್ತರ ಕರ್ನಾಟಕದ ದಸರಾ ಎಂಬ ಎಂಬುದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಒಂದು ತಾಂಬಾ ಗ್ರಾಮದ ನಾಡದೇವಿ ಉತ್ಸವ. ಇವತ್ತು ಆ, ನಾಡದೇವಿ ಉತ್ಸವಕ್ಕೆ ಹಿಂದೆ ಮಾನ್ಯ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡ ಸಾಹೇಬರು ಕೂಡ ಬಂದು ಹೋಗಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣರು ಕೂಡ ಬಂದು ಹೋಗಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಅಲ್ಲಿ ಹಿಂದಿ ಮತಕ್ಷೇತ್ರದ ಶಾಸಕರು ಅಶೋಕ್ ಮನಗೂಳಿ ಅವರು ಆಗಿರ್ಬೋದು, ಹೀಗೆ ರಾಜಕ ರಾಜಕಾರಣಿಗಳು ಸಹಿತ ಇವತ್ತು ಅಲ್ಲಿ ವಿಶೇಷವಾಗಿ ಬಂದು ಹೋಗಿರ್ತಕ್ಕಂಥ ಒಂದು ಆಚರಣೆ ಕೂಡ ಆಗಿದೆ. ಇವತ್ತು ಮಾಧ್ಯಮದ ಮುಖಾಂತರ ನಾನು ನಾಡಿನ ಜನತೆಗೆ ಹಾಗೂ ತಾಂಬಾ ಗ್ರಾಮದ ಸುತ್ತಮುತ್ತಲಿನ ಜನತೆಗೆ ಒಂದು ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾವೆಲ್ಲರೂ ಆಗಮಿಸಿ ಅತ್ಯಂತ ಉತ್ಸಾಹ ಉತ್ಸುಕರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಿ ಅಂತ ಹೇಳಿ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಕೂಡ ಮಾಡ್ತಾರೆ. ಅನಂತರ ಆ ಜಾತ್ರಾ ಒಂದು ವಿಶೇಷತೆ, ಇವತ್ತು ನಾಡಿನ- ನಾಡಿನಲ್ಲಿ ಇವತ್ತು ಜಾನಪದ ಕಲೆ ಆಗಿರ್ಬೋದು, ಇವತ್ತು ಕ್ರೀಡೆಗಳು ಆಗಿರ್ಬೋದು, ಇವತ್ತು ನಶಿಸಿ ಹೋಗುವಂತ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನಾವು ಗ್ರಾಮೀಣ ಮಟ್ಟದ ಒಂದು ಸೊಬಗನ್ನು ಜಾನಪದ ಕಲೆ ಮುಖಾಂತರ ಮತ್ತು ಗ್ರಾಮೀಣ ಕ್ರೀಡೆಗಳ ಮುಖಾಂತರ ಹಾಗೂ ಜನತೆಗೆ ಒಂದು ಅಳಿವು ಉಳಿವಿನ ಅಂಚಿನಲ್ಲಿ ಇರತಕ್ಕಂತ ಒಂದು ತಮ್ಮ ಜಾನಪದ ಕಲೆಗಳನ್ನು ಕೂಡ ಅಲ್ಲಿ ರಕ್ಷಿಸಿ ಪೋಷಿಸುವ ಒಂದು ಕೆಲಸ ಕೂಡ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇದು ಇಪ್ಪತ್ತೆರಡನೇ ತಾರೀಕಿನಿಂದ ಆ, ಎರಡನೇ ತಾರೀಕಿನವರೆಗೆ ಹನ್ನೊಂದು ದಿವಸ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಇಲ್ಲಿ ಈ- ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಆ, ಜಿಲ್ಲಾ ಉಸ್ತುವಾರಿಗಳು ಹಾಗೂ ಕರ್ನಾಟಕ ಘನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಸಿಂದಗಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗೂಳಿ ಅಣ್ಣವರು ಕೂಡ ಬರ್ತಾ ಇದ್ದಾರೆ. ಮ- ಇಂಡಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಯಶವಂತರಾಯಗೌಡ ಪಾಟೀಲ್ ಅವರು ಕೂಡ ಬರ್ತಾ ಇದ್ದಾರೆ. ವಿಶೇಷತೆ ಅಂದ್ರೆ ಹೊಸಪೇಟೆಯಿಂದ ಇಲ್ಲಿರ್ತಕ್ಕಂಥ ಆ, ಭೀಮಾ ನಾಯ್ಕ್ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೊಸಪೇಟೆಯಿಂದ ಬರ್ತಾ ಇರೋದು ವಿಶೇಷತೆ. ಅದೇ ರೀತಿಯಾಗಿ ಮಾಜಿ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆ ಆ, ತುಮಕೂರು ಸಾಹೇಬರು ಕೂಡ, ಎಂ ಎಲ್ ಎ ಸಾಹೇಬರು ಕೂಡ ಬರ್ತಾ ಇದ್ದಾರೆ. ಹೀಗೆ ಎಲ್ಲ ಗಣ್ಯಾತಿ ಗಣ್ಯರ ಒಂದು ಸಮ್ಮುಖದಲ್ಲಿ ಇವತ್ತು ತಾಂಬಾ ನಾಡದೇವಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಮಾಧ್ಯಮ ಮಿತ್ರರು ಉತ್ತರ ಕರ್ನಾಟಕದ ಒಂದು ದಸರಾ ಎಂಬ ಎಂಬ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂತ ಒಂದು ತಾಂಬಾ ನಾಡದೇವಿ ಉತ್ಸವಕ್ಕೆ ಒಂದು ಹೆಚ್ಚಿನ ಪ್ರಸಾರವನ್ನು ತಮ್ಮ ಮುಖಾಂತರ ಜನತೆಗೆ ತಲುಪಿಸಬೇಕಂತೇಳಿ ನಾ- ನಾನು ತಾಂಬಾ ಗ್ರಾಮದ ಹಾಗೂ ಕಮಿಟಿ ಮುಖಾಂತರ ತಮ್ಮಲ್ಲಿ ವಿನಂತಿ ಕೂಡ ನಾವು ಮಾಡ್ತೇವೆ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ, ಹೌದಲ್ರಿ? ಧನ್ಯವಾದಗಳು.